ಹಲೋ, ಗುಡ್ ಮಾರ್ನಿಂಗ್ ಎಲ್ರಿಗೂ. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಎಲ್ಲಿ ಗೊತ್ತಾ? ಮುತ್ತತ್ತಿಗೆ ಹೋಗ್ತಾ ಇದ್ದೀನಿ. ಇವತ್ತು ಪೂರ್ತಿ ಕಂಪ್ಲೀಟ್ ವ್ಲಾಗ್ನ ನಿಮ್ಮ ಹತ್ರ ಹಂಚ್ಕೊಳ್ತೀನಿ. Okay, let's start the video.
Minchu ಜೊತೆ ಹೋಗ್ತಾ ಇದ್ದೀನಿ. ಶರ್ಮಿಳಾ ಬರಲ್ಲ ಅಂದ್ಲು, ಸೊ ಅದಕ್ಕೆ ನಾನು minchu ಇಬ್ಬರು ಮಾತ್ರ ಹೋಗ್ತಿದ್ದೇವೆ ಅಲ್ವಾ ಬಂಗಾರ? ಬಸ್ ಮಾಡಿದ್ದಾರೆ, ಬಸ್ಸಲ್ಲಿ ಹೋಗ್ತಾ ಇದ್ದೀವಿ.
ಬೆಳಗ್ಗೆ ನಾವಿಲ್ಲಿ ಹೊರಟಾಗ 10:30 ಆಗಿತ್ತು. ಅಲ್ಲಿಗೆ ಸೇರಿದಾಗ ಅರೌಂಡ್ 12:30 ಏನೋ ಆಗಿತ್ತು. ಇಲ್ಲಿಂದ ಶುರುವಾಗುತ್ತೆ ನೋಡಿ ಮುತ್ತತ್ತಿ ಕಾಡು, ವನ್ಯಜೀವಿ ಕಾಡು ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಿದೆ, ಯಾಕಂದರೆ ಹತ್ರದಲ್ಲೇ ಕಾವೇರಿ ನದಿ ಕೂಡ ಹರಿತಾ ಇದೆ. ಇದನ್ನೆಲ್ಲ ನೋಡ್ತಾ ಇದ್ದರೆ ಏನೋ ಕಣ್ಣಿಗೆ ಒಂದು ಹಬ್ಬ ಅಂತಲೇ ಹೇಳ್ಬೋದು. ಯಾಕಂದರೆ ಕಾಡಂದ್ರೇ ಹಾಗಲ್ವಾ, ಎಲ್ಲಿ ನೋಡಿದ್ರೂ ಹಚ್ಚ ಹಸಿರಿನ ಗಿಡ ಮರಗಳೇ ತುಂಬಿರುತ್ತವೆ. ಅದರಲ್ಲೂ ಪ್ರಾಣಿ ಪಕ್ಷಿಗಳನ್ನ ನೋಡ್ತಾ ಇದ್ದರೆ ಇನ್ನೂ ಖುಷಿಯಾಗತ್ತೆ. ಎಲ್ಲಿ ನೋಡಿದ್ರೂ ಹಚ್ಚ ಹಸಿರಿಂದ ಕೂಡಿರುತ್ತೆ ಅಲ್ವಾ, ಅದರಿಂದ ಮನಸ್ಸಿಗೂ ಸಹ ನೆಮ್ಮದಿ ಅನ್ನೋದು ಸಾಕಷ್ಟು ಸಿಗುತ್ತೆ. ನೀವೆಲ್ಲೂ ಹುಡುಕಿದ್ರೂ ಸಿಗೋದಿಲ್ಲ. ನೋಡಿ, ಇಲ್ಲಿ ಬಂದು ಎಲ್ಲೋ ಕೆಲವೊಂದು ಮನೆಗಳನ್ನ ಕಾಣಿಸುತ್ತಷ್ಟೆ, ಅಲ್ಲಲ್ಲೇ ಮನೆ ಇರುತ್ತೆ. ಒಂದು ಊರು ಅಂತ ಬಂದಾಗೂ ಇರುತ್ತೆ, ಆದರೆ ಇಲ್ಲಿ ಒಂಟಿ ಮನೆಗಳು ಸಾಕಷ್ಟು ಸಿಗುತ್ತೆ. ನೋಡ್ತಾ ಇರ್ಬೋದು ನೀವು, ಅದೆಲ್ಲ ಫಾರ್ಮ್ ಹೌಸ್ ಮಾಡ್ಕೊಂಡಿದ್ದಾರೆ. ಎಲ್ಲಿ ನೋಡಿದ್ರು ಬೆಳೆ ಬೆಳೆದಿದ್ದಾರೆ. ವಾಹ್, ನಿಜವಾಗ್ಲೂ ನಮ್ಮ ಹಳ್ಳಿ ಜೀವನನೇ ಬೆಸ್ಟಪ್ಪ ಸಿಟಿಗಿಂತ ಅಂತಲೇ ಅನಿಸುತ್ತೆ. ನಮಗಂತೂ ಖುಷಿ ಹಳ್ಳಿನಲ್ಲಿ ಇರೋದಕ್ಕೆ. ನೋಡಿ, ಇಲ್ಲಿಂದ ಮತ್ತೆ ಚೆಕಿಂಗ್ ಎಲ್ಲ ಇರುತ್ತೆ. ಬಸ್ ಆಗ್ಬೋದು, ಕಾರ್ ಆಗ್ಬೋದು, if anything ಯಾವುದೇ ವೆಹಿಕಲ್ ಹೋದ್ರೂ ಚೆಕ್ ಮಾಡಿನೇ ಕಳಿಸೋದು. ಯಾಕಂದರೆ ಬೇರೆ ರೀತಿ ಚಟುವಟಿಕೆಗಳು ಮಾಡಬಾರ್ದು ಅನ್ನೋ ಒಂದು ಕಾರಣಕ್ಕಷ್ಟೇ. ನೀವು ನೋಡ್ತಾ ಇರ್ಬೋದು, ಕಾವೇರಿ ವನ್ಯಜೀವಿ ವಿಭಾಗ ಸುಸ್ವಾಗತ ಅಂತ ನಮಗೆ ಸ್ವಾಗತನ ಕೋರ್ತಾ ಇದ್ದಾರೆ. ಮುತ್ತತ್ತಿ ಅನ್ನೋ ಹೆಸರು ಹೇಗೆ ಬಂತು ಅಂತಂದರೆ, ಮುತ್ತನು ಎತ್ತಿದ ರಾಯ ಮುತ್ತೆತ್ತರಾಯ ಅನ್ನೋ ಹೆಸರು ಕೂಡ ಇದೆ. ಮುಂದೆ ವಿವರಿಸ್ತಾ ಹೋಗ್ತೀನಿ.
ಎಷ್ಟು ಡೀಪ್ ಇದೆ ಗುರು ಇದು. ಓ ಮೈ ಗಾಡ್, ಘಾಟ್ ಸೆಕ್ಷನ್ ಅಂದ್ರೆ ಹಿಂಗೆ. ವಾವ್, ಒಳ್ಳೆ ಪ್ಲೇಸ್.
ಇಲ್ಲಿ ಗಂಟ ಬಂದ್ಮೇಲೆ ಬರ್ತೀಯ ಅಂತ ಡೌನ್ ಇದೆ.
ಇದೇ ಫಸ್ಟ್ ಟೈಮ್
ಕಾರ್ ಸೆಕ್ಷನ್ ನೋಡಿಲ್ವಾ ಬಂಗಾರು ನೀನು?
ಇದೇ ಫಸ್ಟ್ ಟೈಮ್, ಇದ್ರ ಫಸ್ಟ್ ಟೈಮ್ ನೋಡ್ತಾ ಇದ್ದೀನಿ.
ಹೌದಾ? ಜೈ ಶ್ರೀರಾಮ್.
ಓ ಕಾವೇರಿ, ವಾವ್,
ನೀರು ಇಲ್ಲೇ ಹರಿಯುತ್ತೆ.
ಮಳೆ ಬಂದಿಲ್ಲ ಅದಕ್ಕೆ.
ವಾವ್.
ಕಾವೇರಿ ನದಿ.
ವಾವ್, ಕಾಣಿಸ್ತಾನೆ ಅಲ್ವಲ್ಲ?
ಏ ಜಿಂಕೆ.
ನೋಡಿದ್ರಾ?
ಜಿಂಕೆ ಫಸ್ಟ್ ಟೈಮ್ ನೋಡ್ತಾ ಇದ್ದೀನಿ.
Is it? Okay, ಇಲ್ಲೆಲ್ಲ ಸಿಗುತ್ತೆ ಕಾಡು ಪ್ರಾಣಿಗಳೆಲ್ಲ.
ಏ ಕೋತಿ ಕೋತಿ ಕೋತಿ. Wow, 3 4 5. Pig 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 ಲೇ ಪಿಗ್. ಫಸ್ಟ್ ಟೈಮ್ ಮುಲ್ ಪಿಗ್ ಬಸ್ ಸ್ಟಾಪ್ ಮಾಡ್ತಾರೆ ಬ್ರಿಡ್ಜು.
ನೀರು ಚೆನ್ನಾಗಿ ಮಳೆ ಹುಯ್ದಿದೆ.
ವಾವ್, ಕಾವೇರಿ ನದಿ.
ಹಾ, ಕಾವೇರಿ ನದಿ.
ನದಿ ನದಿ.
ನದಿ ನದಿ ಕಾವೇರಿ ನದಿ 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 ಕಾವೇರಿ ನದಿ. ವಾವ್.
ಹೋಗ್ತಾ ಇದೀವಿ. ತುದಿಲ್ ಹೋಯ್ತಾ ಇದೀವಿ. ಬಸ್ ಡ್ರೈವರ್ಗೆ ಒಂಚೂರು ಭಯ ಅಲ್ವಾ?
ಭಯ ಆಗಲ್ಲ.
ಏಯ್! ಜೈ ಹನುಮಾನ್ ಜ್ಞಾನ ಗುಣ ಸಾಗರ.
ಬ್ಯೂಟಿಫುಲ್. ವಾವ್.
ರಾಮ ಅಂಜನಿ ಪುತ್ರ
ಸಾಕತ್ತಾಗಿದೆ. ಕಾವೇರಿ ನದಿ ಬಂದ್ವಿ ಅನ್ಸುತ್ತೆ.
ಅಲ್ಲಿ. ಒಂದ್ಸತಿ ಬಂದಿಲ್ಲ.
ಶ್ರೀಗಂಧದ ಮರಗಳು ಅಂಡ್ ನಿಂಬೆ ಹಣ್ಣಿನ ಗಿಡ. ಅಲ್ಲಿ ಫೈನಲಿ ರೀಚ್ ಆದ್ವಿ. ಇದೆಲ್ಲ ಬಂದು ಊಟ ಮಾಡುವಂಥ ಪ್ಲೇಸ್. ಮತ್ತು ನಾವು ದರ್ಶನಕ್ಕೆ ಹೋಗ್ತಾ ಇದ್ದೀವಿ. ನೋಡಿ minchu, ಫೈನಲಿ ರೀಚ್ ಆದ್ವಿ. ಇವಾಗ ದೇವ್ರ ದರ್ಶನಕ್ಕೆ ಹೋಗ್ತಾ ಇದ್ದೀವಿ. ಹೋಗಿ ಬರೋಣ. ತುಂಬ ರಶ್ ಇದೆಯಂತೆ, ದರ್ಶನ ಲೇಟ್ ಆಗ್ಬೋದು ನನ್ನ ಪ್ರಕಾರ.
ಅವನು ನಮ್ಮ ಅತ್ತೆ ಮಗ. ಜೈ ಶ್ರೀರಾಮ್. ಇದೇ ದೇವಸ್ಥಾನ, ಮುತ್ತತ್ತಿ ದೇವಸ್ಥಾನ. ಬಾ.
ಹರಕೆ ಹೊತ್ತಿರೋವಂಥವ್ರು ಹಾಗೆ ದೇವ್ರು ಮಾಡುವಂಥವ್ರು ಈ ರೀತಿ ಸೇವೆನ ಮಾಡ್ತಾರೆ. ಇದೂ ಸಹ ಮುತ್ತತ್ತಿ ದೇವರೇ. ಹುಲಿ ಮೇಲೆ ಮೆರವಣಿಗೆ ಮಾಡ್ತಾಯಿದ್ರು. ನಾನು ಅಂದ್ಕೊಂಡೆ ಇದು ಮಾದೇಶ್ವರ ಅಂತ ಅಂದ್ಬಿಟ್ಟು. ಆಮೇಲೆ ಯಾರೋ ಹೇಳಿದ್ರು ಇಲ್ಲ ಅದು ಆಂಜನೇಯ ಸ್ವಾಮಿ ಅಂತಲೇ ಅಂದ್ಬಿಟ್ಟು. ಸೊ ನಂಗೆ ಆಶ್ಚರ್ಯ ಆಯಿತು. ಹುಲಿ ಮೇಲೆ ಆಲ್ಮೋಸ್ಟ್ ಯಾವಾಗ್ಲೂ ಮಾದೇಶ್ವರ ಸ್ವಾಮಿನೇ ಅಲ್ವಾ ಹೋಗೋದು, ಅದಕ್ಕೆ ನೋಡಿ ಒಳಗಡೆ ಫೋಟೋ ಮತ್ತು ವಿಡಿಯೋ ಎಲ್ಲ ಅಲೋ ಇಲ್ಲ ಅಂತ ಹಾಕಿದರು. ಆದ್ರೂ ಎಲ್ಲರೂ ಫೋಟೋ ಮತ್ತು ವಿಡಿಯೋ ಮಾಡ್ತಾಯಿದ್ರು. ನಾನು ಭಯದಲ್ಲೇ ಹೋದೆ, ಏನು ಮಾಡೋದಪ್ಪ ಏನಾದರೂ ಕೇಳ್ತಾರೇನೋ ಅಂತ. ಬಟ್ ಹಾಗೇನಿಲ್ಲ, ಅಲೋ ಮಾಡಿದ್ರು. ನೋಡಿ ಒಳಗಡೆ ಎಂಟ್ರೆನ್ಸ್ ಎಲ್ಲ ಹೀಗಿರುತ್ತೆ. ನಾನು minchu ಮಾತ್ರ ತುಂಬಾ ಎಂಜಾಯ್ ಮಾಡಿದ್ವಿ. ಯಾಕಂದರೆ ಅಮ್ಮು ಬಂದಿರಲಿಲ್ಲ ಆವತ್ತು. ನಾನು ತುಂಬ ಫೋರ್ಸ್ ಮಾಡಿದೆ, ಯಾಕೋ ಮೂಡ್ ಸರಿ ಇರಲಿಲ್ಲ ಅನಿಸುತ್ತೆ, ಸೊ ಅದಕ್ಕೆ ಬಂದಿಲ್ಲ. ನಾನು minchu ಮಾತ್ರ ಹೋಗಿದ್ದು. ಈವನ್ ಸತೀಶ್ ಆಲ್ಸೋ ಬಂದಿರಲಿಲ್ಲ. ನೋಡಿ minchu ಎಲ್ಲ ಆಂಜನೇಯ ಅಲ್ಲಿಟ್ಟಿದ್ರು. ಸೊ ಎಲ್ಲ ಆಂಜನೇಯಗೂ ನಮಸ್ಕಾರ ಹಾಕ್ಕೊಳ್ತಿದ್ದಾನೆ. ಈವನ್ ಜೈ ಶ್ರೀರಾಮ್ ಹೇಳ್ಕೊಂಡೆ ನಮಸ್ಕಾರ ಹಾಕ್ಕೊಳ್ತಿದ್ದ. ನೋಡಿ ಇದು ಬಂದು ಕರಿಯಣ್ಣ ಅಂದ್ಬಿಟ್ಟು, ಇನ್ನೊಂದು ಕೆಂಚಣ್ಣ ಅಂದ್ಬಿಟ್ಟು, ಮತ್ತು ಆಂಜನೇಯ. ನಾವು ದೇವ್ರ ಪೂಜುವಾಗ ಇವ್ರನ್ನೇ ಮೊದಲು ಪೂಜೆ ಮಾಡೋದು ಅಂತಲೇ ಹೇಳ್ತಾರೆ. ನರಸಿಂಹಸ್ವಾಮಿ ಮಾಡಿದ್ವಲ್ಲ, ಸೊ ಲಾಸ್ಟ್ ವೀಡಿಯೋಸಲ್ಲಿ ನೀವು ನೋಡಿರ್ತೀರ. ನೋಡಿ ಗದೆ, ಪುಟಾಣಿ ಗದೆ. ಇದೆಲ್ಲನೂ ದೇವಸ್ಥಾನದ ಒಳಾಂಗಣ. ನೋಡಿ ಇವರೇ ಮುತ್ತೆತ್ತರಾಯ ಆಂಜನೇಯ ಅಂತಲೇ ಹೇಳ್ಬೋದು. ಇದ್ರ ಬಗ್ಗೆ ಹೇಳ್ತೀನಿ ಅಂತ ಹೇಳಿದ್ದೆ ಅಲ್ವಾ, ಇವಾಗ ಹೇಳ್ತೀನಿ ಕೇಳಿ. ರಾಮ ಮತ್ತು ಸೀತಾ ಎಲ್ಲರೂ ವನವಾಸಕ್ಕೆ ಹೋಗ್ತಾರೆ ಅಲ್ವಾ, ಸೊ ಅವರು ನಡ್ಕೊಂಡು ಬರಬೇಕಂದ್ರೆ ಹಾಗೆ ಇಲ್ಲಿ ನದಿ ದಾಟಬೇಕಂದ್ರೆ, ಈ ನದಿ ಬಂದು ಕಾವೇರಿ ನದಿ.
ದರ್ಶನ ಮುಗೀತು, ಹೊರಗೆ ಬಂದ್ವಿ. ಇವಾಗ ಏನಿದ್ರು ಬ್ಯಾಟಿಂಗ್ ಅಂದ್ರೆ ಊಟಕ್ಕೆ ಹೋಗೋಣ.
ಈ ನದಿ ದಾಟಬೇಕಂತ ಅಂದರೆ ಸೀತಮ್ಮ ಅವ್ರದ್ದು ಮೂಗ್ಬಟ್ಟು ಬಿದ್ದೋಗುತ್ತೆ. ಆವಾಗ ಎತ್ಕೊಟ್ಟಿದ್ದಂಥ ಆಂಜನೇಯನ ಮುತ್ತನು ಎತ್ತಿದ ಮುತ್ತೆತ್ತರಾಯ ಅನ್ನೋ ಹೆಸರು ಬಂತು.
ವೆದರ್ ನೋಡಿ, ನಾವು ಹೋಗಿದ್ದೆ ಪುಣ್ಯ ಅಂತ ಅನ್ನಿಸ್ತು. ನಾವು ಹೋದ್ಮೇಲೆ ಆಲ್ಮೋಸ್ಟ್ ಎಲ್ಲರೂ ಬಂದ್ಬಿಟ್ರು, ಜಾಸ್ತಿ ಜನ ಬಂದ್ಬಿಟ್ರು. ಜೈ ಶ್ರೀರಾಮ್.
ಆವಾಗಿನಿಂದ ಅವರನ್ನು ಮುತ್ತೆತ್ತರಾಯ ಅನ್ನೋ ಹೆಸರು ಬಂತಲ್ಲ, ಸೊ ಅದನ್ನು ಮಾತಲ್ಲಿ ಹಾಡ್ತಾ ಹಾಡ್ತಾ ಮುತ್ತತ್ತಿ ಮುತ್ತತ್ತಿ ಅನ್ನೋ ಒಂದು ಹೆಸರಾಗತ್ತೆ, ಅಲ್ಲಿ ಊರಿನ ಹೆಸರಾಗತ್ತೆ. ನೀವು ಮೊದಲು ನೋಡ್ಬೋದು ಆಂಜನೇಯನಿಗೆ ಮಟನ್ ಊಟ ಮಾಡುವಂಥದ್ದು. ಸೊ ಊಟ ಮಾಡ್ಕೊಂಡು ಬಂದ್ವಿ.
ಫೈನಲಿ ರೀಚ್ ಆದೆ ಮನೆಗೆ. ಈಗ ಬಂದು ಒಂದು 10 ನಿಮಿಷ ಆಯಿತು, ತುಂಬಾ ಲೇಟ್ ಆಯಿತು. ಬರುವಾಗ ಸ್ವಲ್ಪ ಟ್ರಾಫಿಕ್ ಜಾಮ್ ಇತ್ತು. ಸೊ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗ್ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಪಕ್ಕದಲ್ಲೇ ಕಾಣುವಂಥ ಬೆಲ್ ಐಕನ್ನ ಆಲ್ ಅಂತ ಕೊಟ್ಟರೆ ಎಲ್ಲ ನೋಟಿಫಿಕೇಷನ್ಸ್ ನಿಮಗೆ ಬರುತ್ತೆ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಇನ್ನಷ್ಟು ಹೆಚ್ಚಿನ ವ್ಲಾಗ್ ಮತ್ತು ಇನ್ಫಾರ್ಮೇಷನೊಂದಿಗೆ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಸ್ಟೇ ಟ್ಯೂನ್, ಟೇಕ್ ಕೇರ್.